ಹಾಯ್ ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ volume ಕಡಿಮೆ ಬರ್ತಿದೆಯಾ? ಹಾಗಾದರೆ ಈ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ntech ಚಾನಲ್ನ ಹಾಗೂ ನಮ್ಮ ಲೇಟೆಸ್ಟ್ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಮ್ಮ ಮೊಬೈಲ್ನಲ್ಲಿ volume ಕಡಿಮೆ ಬರ್ತಿದ್ರೆ ಆ ವಾಲ್ಯೂಮ್ನ ಜಾಸ್ತಿ ಮಾಡೋದಕ್ಕೆ ನಮಗೆ ಪ್ಲೇಸ್ಟೋರಲ್ಲಿ ಒಂದು ಒಳ್ಳೆಯ ಅಪ್ಲಿಕೇಶನ್ ಸಿಗುತ್ತೆ. ಆ ಅಪ್ಲಿಕೇಶನ್ ಹೆಸರು volume booster ಅಂತ. ನೋಡಿ, ಆ ಅಪ್ಲಿಕೇಶನ್ ಲೋಗೋ ಈ ಥರ ಇರುತ್ತೆ. ಈ ಅಪ್ಲಿಕೇಶನ್ ಲಿಂಕನ್ನು ನಾನು ಡೆಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅಲ್ಲಿಂದ ಬೇಕಾದರೂ ಇನ್ಸ್ಟಾಲ್ ಮಾಡ್ಕೋಬೋದು, ಇಲ್ಲಾಂದರೆ ಪ್ಲೇಸ್ಟೋರಿಂದ ಡೈರೆಕ್ಟಾಗಿ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಈ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ನೋಡಿ, ಓಪನ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಒಂದು ಪಾಪಪ್ ಬರುತ್ತೆ. ಇಲ್ಲಿ ಓಕೆ ಕೊಡಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ವಾರ್ನಿಂಗ್ ಅನ್ನೋದು ಕೊಡ್ತಿದೆ, playing audio at high volumes may damage speakers ಅಂತ. ಫ್ರೆಂಡ್ಸ್, ನಾವೇನಾದರೂ ಫಾ ಇದು ಇಲ್ಲಿ ಏನಾದರೂ ಫಾರ್ಟಿ ಪರ್ಸೆಂಟ್ ಮೇಲೆ ನಾವೇನಾದರೂ ಸೆಟ್ ಮಾಡಿದ್ರೆ ನಮ್ಮ ಮೊಬೈಲ್ ಸ್ಪೀಕರು ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ ಅಂತ ಒಂದು ಮೆಸೇಜ್ ಅನ್ನೋದು, ವಾರ್ನಿಂಗ್ ಅನ್ನೋದು ತೋರಿಸ್ತಿದೆ. ಸೊ ಅದಕ್ಕೋಸ್ಕರ ನಾವು ಫಾರ್ಟಿ ಪರ್ಸೆಂಟ್ ಒಳಗಡೆನೇ ಇದನ್ನು ಇಟ್ಕೋಬೇಕು. ಫಾರ್ಟಿ ಪರ್ಸೆಂಟ್ ನಾವೇನಾದರೂ ಒಳಗಡೆ ಇಟ್ಕೊಂಡು ನಾವು ಏನಾದರೂ ಆಡಿಯೋ ಪ್ಲೇ ಆಡಿಯೋ ಇಲ್ಲ ವೀಡಿಯೋ ಏನಾದರೂ ಪ್ಲೇ ಮಾಡಿದ್ರೆ ನಮಗೆ volume ಅನ್ನೋದು ಸೂಪರಾಗಿ, ಅಂದರೆ ಜಾಸ್ತಿ ವಾಲ್ಯೂಮಲ್ಲಿ ನಮಗೆ ಕೇಳಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಮೊಬೈಲಲ್ಲಿ ಒಂದು ಸಾರಿ ಟ್ರೈ ಮಾಡಿ. ನಿಮಗೇನಾದರೂ ಈ ಅಪ್ಲಿಕೇಶನ್ ನಿಮಗೇನಾದರೂ ವರ್ಕ್ ಆಯ್ತಂದರೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನೋದು ಕೊಡಿ.